ಈ ಚುನಾವಣೆ ನಡೆದಿದೆ, ಇರೋದೇ ಎರಡು ಪಕ್ಷ, ನಿಮ್ಗಿನ್ನ ಹಂಗಾಗುತ್ತಾ?
ಹೇಳ್ಬಿಟ್ಟೆ. ಹ್ಮ್
ನನ್ ಗಂಡನ್ ಉಳಿಸ್ಕೊಡು ಅಂತ ಹೇಳಿ ಹೋಗಿ ಕಟ್ತಾರೆ, ಹೋಗಿರೋ ಕಾಯಿಲೆ ಬಂದು ಅಲ್ಲಿ ದಿನ ಹುಟ್ಟು ಸಾವು ಆಗ್ತಾನೆ. ವಯಸ್ಸು ಸರಾಸರಿ 80ರ ಸುತ್ತ ಬಂದವ್ರನ್ನೇನ್ ಕಾಪಾಡಿಲ್ಲ. ಈಗ ಕಾಪಾಡ್ಬೇಕನ್ಸನು ಯಾರು ಉಳಿಸ್ತಾ ಇಲ್ಲಲ್ಲ, ಇಂಡಿಯನ್ಸ್ನು ಇಷ್ಟು ದೇವರುಗಳಿದ್ರು ಯಾರನ್ನು ಉಳಿಸಿಲ್ಲ. ಎಲ್ಲಿರುತ್ತೆ, ಏನಿರುತ್ತೆ? ಆ ಕೆಲಸ ಮಾಡಕ್ ಅವನಿಲ್ಲ ಅಂದ್ಮೇಲೆ ಮತ್ತೆ ಏನಕ್ಕೆ ಇರ್ಬೇಕು? ಯಾರೋ ಒಬ್ರು ಬರ್ತಾರೆ, ಯಾವ್ದೋ ಸ್ವಾಮೀಜಿ ಏನೋ ಹೇಳ್ತಾರೆ, ಮೇಷ್ ಒಂದ್ ಹೇಳ್ತಾರೆ, ಡಾಕ್ಟರ್ ಒಂದ್ ಹೇಳ್ತಾರೆ, ಪತ್ರಕರ್ತರು ಒಂದ್ ಹೇಳ್ತಾರೆ.
ಹ್ಮ್ ಹ್ಮ್.
ನೀವ್ ಯಾರ್ರೀ ನಮ್ ತರನೇ, ನೀವ್ಯಾರು ಹೇಳ?
ಕೆಲವೊಂದ್ ಹೇಳೋದ್ ನಿಜ ಆಗ್ಬಿಡುತ್ತೆ. ಈಗ ಅವ್ರು ಹಿಂದಿಂದು ನಿಮ್ಗಿದಾಗಿತ್ತು ಅಥವಾ ಇದಾಗಿತ್ತು, ಇಷ್ಟೇ ಆಗಿತ್ತು.
ಇದು ಅದೆಲ್ಲ ಕಾಮನ್ನು.
ಹ್ಮ್ ಹ್ಮ್.
ಈ ಚುನಾವಣೆ ನಡೆದಿದೆ, ಇರೋದೇ ಎರಡು ಪಕ್ಷ, ನೀವೊಂದ್ ಹೇಳ್ತೀರಿ, ನಾನೊಂದ್ ಹೇಳ್ತೀನಿ. ನಾನ್ ಹೇಳಿದ್ದು ಗೆದ್ದಿದ ತಕ್ಷಣ ನೋಡ್ದಾ ನಾನ್ ನಿಮ್ಗಿನ್ನ ಹಂಗಾಗುತ್ತಾ?
ನಾನು ಹೇಳ್ಬಿಟ್ಟೆ. ಹ್ಮ್
ಅದಕ್ಕೆ ಕಟ್ಟುತ್ತಾರೆ.
ಹ್ಮ್
ಮಕ್ಕಳಾಗೋದಿರ್ಬೋದು ಅಥವಾ ಇನ್ನೊಂದು ಉದ್ಯೋಗ ಇರ್ಬೋದು, ಏನೋ ಕಷ್ಟ, ನನ್ ಗಂಡನ್ ಉಳಿಸ್ಕೊಡು ಅಂತ ಹೇಳಿ ಹೋಗಿ ಕಟ್ತಾರೆ, ಹೋಗಿರೋ ಕಾಯಿಲೆ ಬಂದಿರುತ್ತೆ, ಒಂದಷ್ಟು ದಿನ ಪೋಸ್ಟ್ಪೋನ್ ಆಗ್ಬೋದು.
ಹ್ಮ್ ಹ್ಮ್
ಅವನೇನು ಎಷ್ಟೇ ಕಟ್ಟಿದ್ರು ನೀವು 100 ವರ್ಷದ ಮೇಲೆ ಏನ್ ಬದುಕಲ್ಲ.
ಹ್ಮ್
ಕ್ಯಾನ್ಸರ್ ಬಂದಿದ್ರೆ ಒಂದ್ ಸ್ವಲ್ಪ ದಿನ ಆಟೋ ಒಂದ್ ಸ್ವಲ್ಪ ಬದುಕಬಹುದು, ಬದುಕದೇನೋ ಇರ್ಬೋದು.
ಹ್ಮ್
ಹಂಗೆಲ್ಲ ಇದ್ದಿದ್ರೆ ಆಸ್ಪತ್ರೆಗಳಲ್ಲಿ ದಿನ ಹುಟ್ಟು ಸಾವು ಆಗ್ತಾನೆ ಇರುತ್ತಲ್ಲ.
ಹ್ಮ್.
ಸೊ ಆ ದೈವ ಶಕ್ತಿ ಅಂತ ಏನೂ ಇಲ್ಲ. ನೀವು ಎಂಥದೇ ಮಾತ ಕ್ರಿಶ್ಚಿಯನ್ನೋ ಮುಸ್ಲಿಮೋ ಯಾರೋ ಪಾದ್ರಿನೋ ಬರೀ ಹಣ್ಣು ತರಕಾರಿ ಗಾಳಿಯಲ್ಲೇ ಇದ್ದೇನೋ 100 ವರ್ಷದ ಮೇಲೆ ಬದುಕಿರೋ ನೋಡಿದ್ರೆ ಒಂದಷ್ಟು ಬಿಡಿ, ಎಕ್ಸ್ಟ್ರಾಡಿನರಿ ಬಿಟ್ಬಿಡಿ.
ಬಟ್ ಹಾ.
ಮನುಷ್ಯನ ಆಯಸ್ಸು ಸರಾಸರಿ 80ರ ಸುತ್ತಮುತ್ತ, ಹೌದಲ್ವಾ?
ಹ್ಮ್ ಹ್ಮ್
ಅದ್ರ ಮೇಲೆ ಕೆಲವರು ಬದುಕ್ಬೋದು, ಒಂದು ಎರಡು ಬಿಡಿ, ಆ ತರದ್ದು ಬೇಡ.
ಹ್ಮ್
ನೀವು ಸಹಜವಾಗಿ ಮನುಷ್ಯ ಆಯಸ್ಸೆ 60ರಿಂದ 80, 80ರ ಸುತ್ತಮುತ್ತ ನಮ್ದೆಲ್ಲ ಇರುತ್ತೆ.
ಹ್ಮ್.
ಮತ್ತೆ ನೀವು ತರಕಾರಿ ತಿನ್ನೋ, ಡ್ರಿಂಕ್ಸ್ ಮಾಡೋನು, ಸಿಗರೇಟ್ ಕುಡಿಯೋನು ಒಮ್ಮೊಮ್ಮೆ ಆ ಏಜ್ ವರೆಗೂ ಬದುಕ್ತಿರ್ತಾರೆ.
ಬದುಕಿರ್ತಾರೆ. ಹ್ಮ್
ಸೊ ಅದರಿಂದ ಅದು ನಿಮ್ಮಲ್ಲಿರುವ ಜೆನೆಟಿಕಲ್ ಪವರ್ ಇಂದಾಗಿ ಹಾಗೆ ಮಾಡ್ತೀವಿ, ಸಿಚುಯೇಷನ್ ಇಂದ ಮಾಡ್ತೀವಿ. ಈಗ ಅಲ್ಲಿ ಯುದ್ಧ ಆಗ್ತಾ ಇದೆ, ಹಮಾಸ್ ಅವ್ರ ಮೇಲೆ ಬಾಂಬ್ ಹಾಕಿದ್ದಾರೆ, 50,000 ಜನ ಸತ್ತೋದ್ರು.
ಹ್ಮ್ ಹ್ಮ್.
ಏನ್ ಯಾವ ಅಲ್ಲಾನು ಬಂದವ್ರನ್ನೇನ್ ಕಾಪಾಡಿಲ್ಲ. ಈಗ ಕಾಪಾಡ್ಬೇಕಲ್ಲ.
ಹೌದು.
ಅಥವಾ ಇಸ್ರೇಲ್ ಅವರ ಮೇಲೆ ಅಟ್ಯಾಕ್ ಮಾಡ, ಅಥವಾ ಇಸ್ರೇಲ್ ಅವ್ರನ್ನ 1200 ಜನನ ಇವ್ರು ಸಾಯ್ತಾಗ ಅಲ್ಲೂ ಯಾರು ಮಾಡಿಲ್ಲಲ್ಲ, ಅಮೆರಿಕನ್ಸ್ನು ಯಾರು ಉಳಿಸ್ತಾ ಇಲ್ಲಲ್ಲ, ಇಂಡಿಯನ್ಸ್ನು ಇಷ್ಟು ದೇವರುಗಳಿದ್ರು ಯಾರನ್ನು ಉಳಿಸಿಲ್ಲಲ್ಲ.
ಹ್ಮ್
ಅಂದ್ರೆ ಅದು ಸಹಜವಾಗಿ ನಿಮ್ಮ ಆಯ ಹುಟ್ತೀರಿ, ಬದುಕ್ತೀರಿ. ನಾವು ನೋಡಿ, ನೀವು ಪ್ರಕೃತಿಯಲ್ಲಿ ನಾವು ಅಷ್ಟೇ ಅಲ್ಲ, ನನಗೇನೋ ಒಂದು ನಾನ್ ವೆಜ್ ತಿನ್ಬೇಕು ಅನ್ಸುತ್ತೆ, ಅಲ್ಲಿ ಕೋಳಿ ಅಂಗಡಿಗೆ ಹೋಗ್ತೀನಿ, ಕೋಳಿ ಪಾಪ ಕೊಕ್ಕೋ ಅಂತ ಇರುತ್ತೆ, ನಂಗೆ ಅದು ಬೇಕು ಅಂತೀನಿ, ತೆಗ್ದ ಕಟ್ ಮಾಡ್ದ ಕೊಟ್ಟ, ಅದು ಜೀವಿ ಅಲ್ವಾ?
ಹ್ಮ್ ಹ್ಮ್ ಹ್ಮ್. ಹೌದು.
ಹಾ, ಆಹಾರ ಕಟ್ ತಿಂತೀವಿ, ಆ ಪ್ರಶ್ನೆ ಬೇರೆ.
ತಿಂತೀವಿ. ಹ್ಮ್
ಆದ್ರೆ ಅದನ್ನ ಯಾರು ಉಳ್ಸೋರಿಲ್ಲಲ್ಲ.
ಹ್ಮ್ ಹ್ಮ್
ಹಸುನ ಸಾಕಿ ನೀವು ಕೊಲ್ತೀರಿ, ಹಂದಿನ ಸಾಕಿ ಕೊಲ್ತೀರಿ.
ಹ್ಮ್.
ಅಂದ್ರೆ ನಿಮಗೆ ದೇವರ ಶಕ್ತಿ ಎಲ್ಲಿರುತ್ತೆ, ಏನಿರುತ್ತೆ? ಆ ಕೆಲಸ ಮಾಡಕ್ ಅವನಿಲ್ಲ ಅಂದ್ಮೇಲೆ ಮತ್ತೆ ಏನಕ್ಕೆ ಇರ್ಬೇಕು, ಎಲ್ಲಿ ಇರ್ಬೇಕು, ಎಲ್ಲಿ ಇದಾನೆ ಅಂತ ಏನಕ್ಕೆ ಆ ಕೆಲಸಗಳೇ ನಮ್ಗೆ ನೆಮ್ಮದಿಯಾಗಿ ಚೆನ್ನಾಗಿರ್ತೀವಿ.
ಗೊತ್ತಿತ್ತು. ಹ್ಮ್
ಮತ್ತೆ ಮಾರ್ಗದರ್ಶನ ಆದ್ರೂ ಮಾಡು ಹೋಗ್ಲಿ.
ಹ್ಮ್
ಈಗ ಟಿವಿಯಲ್ಲಿ ಯಾರೋ ಒಬ್ರು ಬರ್ತಾರೆ, ಯಾವ್ದೋ ಸ್ವಾಮೀಜಿ ಏನೋ ಹೇಳ್ತಾರೆ, ಮೇಷ್ ಒಂದ್ ಹೇಳ್ತಾರೆ, ಡಾಕ್ಟರ್ ಒಂದ್ ಹೇಳ್ತಾರೆ, ಪತ್ರಕರ್ತರು ಒಂದ್ ಹೇಳ್ತಾರೆ.
ಹ್ಮ್ ಹ್ಮ್.
ನೀವ್ ಯಾರ್ರೀ ನಮ್ ತರನೇ, ನೀವ್ಯಾರು ಹೇಳಕ್ಕೆ? ದೇವ್ರು ಬಂದು ಒಂದ್ಸರಿ ನಮಗ್ ಮಾರ್ಗದರ್ಶನ ಮಾಡ್ಲಿ ಸಾಕು.
ಈಗ ಕೆಲವರಿಗೆ ಮೈ ಮೇಲ್ ಬಂದ್ಬಿಟ್ಟು ಅವ್ರು ಹೇಳ್ತಾರೆ.
ಅದು ಏನ್ ದೇವ್ರಿಗೆ ಮಾಡೋ ಕೆಲಸ ಇರೋದಿಲ್ಲ, ನೀವೇ ಹೇಳಿ. ಅದನ್ ಯಾರೋ ಮೈ ಮೇಲೆ ಏನಕ್ಕೆ ಬರ್ಬೇಕು ಹೇಳಿ?
ಅಲ್ಲ ಸರ್, ಕೆಲವೊಂದ್ ಹೇಳೋದ್ ನಿಜ ಆಗ್ಬಿಡುತ್ತೆ. ಈಗ ಅವ್ರು ಹಿಂದಿಂದು ನಿಮ್ಗಿದಾಗಿತ್ತು ಅಥವಾ ಇದಾಗಿತ್ತು, ಇಷ್ಟೇ ಆಗಿತ್ತು, ಮುಂದೆ ಆಗಿತ್ತು.
ಇದು ಅದೆಲ್ಲ ಕಾಮನ್ನು. ನೀವು ನಿಮ್ಮನ್ ಬಗ್ಗೆ ನಾನು ತಿಳ್ಕೊಂಡು, ನಿಮ್ಮ ಹೆಸರೇನು, ನಿಮ್ಮ ಅಪ್ಪ ಅಮ್ಮ ಏನೋ ಏನು ಅಂತೆಲ್ಲ ತಿಳ್ಕೊಂಡು ನಿಮ್ ಜೊತೆ ಸ್ವಲ್ಪ ಮಾತಾಡಿದ್ರೆ ನೀವು ಮುಂದೆ ಹೀಗಾಗ್ಬೋದು, ಹಾಗಾಗ್ಬೋದು, ಇದಾಗ್ಬೋದು, ನೀವು ಬಿಸ್ನೆಸ್ ಮಾಡ್ತೀರಾ ಮಾಡಿ ಅನ್ನೋದು ಇದೆಲ್ಲವೂ ಇದು ಹಿಸ್ಟರಿಯಲ್ಲಿ ನಾವು ಹೇಳ್ತೀವಿ.
ಈಗ ನರೇಂದ್ರ ಮೋದಿ ಅವರು ಹೇಗೆ ಬಂದ್ರು ಅಂತೆಲ್ಲ ನೋಡಿದಾಗ ಅವ್ರೇನೋ ಮಾಡ್ತಿದ್ರು, ಏನೋ ಅವ್ರ ಯಾವ್ದೋ ಸಂಸ್ಥೆಗೆ ಸೇರ್ಕೋತಾರೆ, ಬರ್ತಾರೆ, ಮಾಡ್ತಾರೆ, ರಾಜಕೀಯದಲ್ಲಿ ಇರ್ತಾರೆ, ಏನೇನೋ ಮಾಡ್ತಾರೆ.
ಹೌದು. ಹ್ಮ್. ಹ್ಮ್.
ಸಿದ್ದರಾಮಯ್ಯನವರು ಎಲ್ಲ ಏನೋ ಮಾಡಿದ್ರು, ಎಲ್ಲೋ ಬಂದ್ರು, ರಾಜಕೀಯಕ್ಕೆ ಬಂದ್ರು, ಹೆಂಗ ಬಂದಂಗೆ ಏನೋ ಒಬ್ಬೊಬ್ರು ಆಗ್ಬೇಕಲ್ಲ.
ಹ್ಮ್. ಹ್ಮ್.
ಸೊ ಆಗ ಆಗ್ತಾ ಇರ್ತಾರೆ. ಇನ್ನೊಬ್ಬ ವಿಜ್ಞಾನಿ, ಈಗ ಎಲ್ಲೋ ಹುಟ್ಟಿದ ದೇವೇಗೌಡರು ಎಲ್ಲೋ ಹುಟ್ಟಿ ಪ್ರಧಾನಮಂತ್ರಿ ಅದು ಸುಮ್ಮನೆ ಏನಾಗಿರಲ್ಲ, ಅದೊಂದು ರೂಟ್ ಮ್ಯಾಪ್ ಇರುತ್ತೆ.
ಹ್ಮ್. ಹ್ಮ್.
ಹಾಗೆ ನಮಗೂ ಒಂದು ರೂಟ್ ಮ್ಯಾಪ್ ಇದೆ.
ಹ್ಮ್.
ನಮ್ಮ ಆಸೆ ಕನಸುಗಳು ಆಗ್ಬೋದು, ಆಗದೆ ಇರ್ಬೋದು.
ಹ್ಮ್.
ಎಷ್ಟೋ ಜನ ರೌಡಿಗಳು ಬೇಗ ಸತ್ತೋಗ್ಬಿಡ್ತಾರೆ, ಇನ್ನೊಬ್ರು ಮೇಲೋಗಿ ಕೂತ್ಕೊಂಡಿರ್ತಾರೆ. ಹೀಗೆ ಅದನ್ನ ನಿರಂತರವಾಗಿ ಆಗುತ್ತೆ. ಅದಕ್ಕೇನು ಯಾವ್ದು ಶಕ್ತಿಯನ್ನು ಕರ್ಕೊಂಡು ಹೋಗಲ್ಲ, ಯಾರೋ ಒಬ್ರು ಆಗ್ಲೇಬೇಕಲ್ಲ. ಪ್ರೈಮ್ ಮಿನಿಸ್ಟರ್ ಇವತ್ತಿದ್ರಲ್ಲ ಅಂದ್ರೆ ಇನ್ನೊಬ್ರು ಆಗ್ಬೇಕು.
ಹ್ಮ್. ಹ್ಮ್.
ಸೊ ಹಾಗೆ ಈಗ ನಾವು ಅಷ್ಟೇ ಆಗ್ತಾ ಇದೀವಿ. ದೇವ್ರ ಕಾಂಟ್ರಿಬ್ಯೂಷನ್ ಏನು ಅಲ್ಲಿ ಅನ್ನೋದು ನನ್ನ ಪ್ರಶ್ನೆ ಅಷ್ಟೇ.
ಹ್ಮ್.
ಅಥವಾ ಇಡೀ ದೇಶಕ್ಕೆ ನರೇಂದ್ರ ಮೋದಿ ಅವರು ಅಥವಾ ಸಿದ್ದರಾಮಯ್ಯ ಮಾತ್ರ ಒಳ್ಳೆಯವರು, ಅದಕ್ಕೆ ಅವ್ರ ಸ್ಥಾನದಲ್ಲಿ ಕೂರ್ಸಿದೀವಿ ಅನ್ನಕ್ಕಾಗುತ್ತಾ?
ಇಲ್ಲ ಸರ್.
ಆಗಲ್ಲ. ಸೊ ಆ ಕಾರಣಕ್ಕಾಗಿನೇ ದೇವರದ ಶಕ್ತಿ ಏನು, ಇದು ನಮ್ಮನ್ನು ಕಾಡ್ತಾ ಇರುತ್ತೆ.
ಹ್ಮ್. ಹ್ಮ್. ಹ್ಮ್.
ಅದಕ್ಕೆ ನೀವು ಹೃದಯ ಪೂರ್ವಕವಾಗಿ ಹೇಳ್ಬೇಕು. ನಾನು ಮತ್ತೆ ಮತ್ತೆ ಹೇಳ್ತೇನೆ, ದೇವ್ರನ್ನ ನಾನೇನ್ ಪ್ರಶ್ನೆ ಮಾಡ್ತಾ ಇಲ್ಲ.
ಹ್ಮ್.
ಇದ್ರೆ ಎಲ್ಲಿದೀಯಾ, ಏನು ನಿನ್ ಪವರ್ ಏನು, ನನ್ಗೊಂದು ಮಾರ್ಗದರ್ಶನ ಬೇಕು.
ಎಲ್ಲಿದ್ಯಾ? ಏನು?
ಈಗ ನಾನು ನಿಜವಾಗ್ಲೂ ನಾವು ನೀವು ಕೂತ್ಕೊಂಡು ಮಾತಾಡ್ತಿರೋದು ಏನಕ್ಕೆ ಅಂತ, ಇಲ್ಲೊಂದು ಸಂವಿಧಾನ ಅಂತ ಮಾಡ್ಕೊಂಡಿದೀವಿ, ಮೊದ್ಲು ಇರ್ಲಿಲ್ಲ ನೋಡಿ.
ಹೌದು. ಹ್ಮ್.
ಹಳೆ ಕಾಲದಲ್ಲಿ ರಾಜ ಅಂತಿರೋನು ಯಾವುದೋ ಊರಿಗೆ ಬರೋನು, ಏ ಒಳ್ಳೆ ಹೆಣ್ಮಕ್ಳನ್ನೆಲ್ಲ ಕರ್ಕೊಳ್ರಿ ಅನ್ನೋನು, ಗಂಡ್ ಮಕ್ಳನ್ನ ಕತ್ತಿರ್ಸೋನು.
ಹ್ಮ್. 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 ಹ್ಮ್.
ಅವಾಗ ಏನು ಮಾಡಿ ಈ ಕಾಲದಲ್ಲಿ ಅಂದ್ರೆ ಏನೋ ನಾವೆಲ್ಲ ಕೆಟ್ಟೋಗ್ಬಿಟ್ಟಿದೀವಿ ಬಿಡಿ.
ಹ್ಮ್.
ಆವಾಗ ಪಾಪ ಅವ್ರಿಗೇನು ಗೊತ್ತಾಗ್ತಾನೆ ಇರ್ಲಿಲ್ಲ, ಮುಗ್ಧರು.
ಹ್ಮ್.
ಗಂಡ ಸತ್ರ ಹೆಣ್ಣನ್ ತಗೊಂಡೋಗಿ ಏನ್ ಅದಕ್ಕೆ ಏನ್ ಲಾಜಿಕ್ ಇದೆ ಹೇಳು.
ಚಿತೆಗೆ ಹಾಕೋರು ಸತಿ ಪದ್ಧತಿ. ಹ್ಮ್.
ಅವಾಗ ದೇವ್ರನ್ನು ಏನಾದ್ರು ಮಾಡ್ಬೇಕಿತ್ತಲ್ಲ, ಅವಾಗೂ ಮಾಡಿಲ್ಲ, ಈಗಲೂ ಮಾಡ್ತಿಲ್ಲ.
ಈಗ್ಲೂ ಮಾಡಿಲ್ಲ. ಹ್ಮ್.
ನೀವು ಇವತ್ತು ಧರ್ಮಸ್ಥಳವನ್ನ ಮಾಡ್ಕೊಂಡು ಒಬ್ರು ಒಳ್ಳೆ ಬಿಸ್ನೆಸ್ ಮಾಡಿ ಅವರು ರಾಜ್ಯಸಭಾ ಮೆಂಬರ್ ಆಗ್ಬಿಟ್ರು,
ಹ್ಮ್. ಹ್ಮ್.
ಒಬ್ಬ ರಾಜ್ಯಸಭಾ ಮೆಂಬರ್ ಆಗ್ಬಿಟ್ರು. ತಿರುಪತಿಯ ಇವರಿದಾರಲ್ಲ ಅಲ್ಲೆಲ್ಲ ಪೂಜಾರರು, ಅವರು ಇವರು ಬಹಳ ಸುಖವಾಗಿ ದೊಡ್ಡ ದೊಡ್ಡ ಮನೆಗಳು, ಅವ್ರ ಮಕ್ಳೆಲ್ಲ ಅಮೆರಿಕದಲ್ಲಿ ಓದಿತಾ ಇದಾರೆ.
ಹ್ಮ್.
ನಾವೆಲ್ಲ ಏನು ಇಲ್ಲ, ಬಸ್ಸಲ್ಲಿ ಬಸ್ ಹತ್ತಿ ಹೇಳೋದು ಬಂದ್ವಿ, ನಾವು ಮಾಸ್ಟರ್ ಡಿಗ್ರಿ ಎಲ್ಲ ಮಾಡಿದ್ವಿ.
ಹ್ಮ್.
ನಾವು ಕೆಟ್ಟವರಾ? ನಮ್ಗೆ ಸಾಮರ್ಥ್ಯ ಇಲ್ವಾ? ಅಲ್ಲ, ನಮ್ ಸಾಮರ್ಥ್ಯ ಇಷ್ಟೇ, ನಾನೇನ್ ಅದ್ರ ಬಗ್ಗೆ ಇಲ್ಲ. ಅದು ದೇವರಿದ್ರೆ ಅವ್ರು ಕೊಟ್ಟಿದ್ದಾರೆ, ನಮ್ಗೆ ಕೊಟ್ಟಿದ್ದಾರೆ, ನಾವು ಕೇಳ್ಬೇಕು ಬೇಡ ಅಂತ.
ಹ್ಮ್.
ಸರಿ, ಆಮೇಲೆ ನಿಮ್ಗೆ ಒಳ್ಳೇದು ಅನ್ನೋದು ಯಾವ್ದು ಹೇಳಿ, ನಾನು ಎಲ್ಲವೂ ಒಳ್ಳೇದ್ ಮಾಡಕ್ ರೆಡಿ ಇದ್ದೀನಿ, ನಾನ್ ರೆಡಿ ಇದ್ದೀನಿ. ಹೋಗಿ ಆರೋಗ್ಯವಾಗಿರ್ಬೇಕು, ನಾನು 100 ವರ್ಷ ಬದುಕಬೇಕು, ಏನೇನ್ ತಿನ್ಬೇಕು ಹೇಳಿ, ಅದು ಸಾಧ್ಯ ಇಲ್ಲ ಗೊತ್ತಾ ನಿಮ್ಗೆ. ವಿಜ್ಞಾನ ಕೂಡ ಅದರಲ್ಲಿ ಫೈಲ್ಯೂರ್. ನೀವು ಹೀಗೆ ಹೀಗೆ ಇದ್ರೆ 100 ವರ್ಷ ಬದುಕ್ತೀವಿ ಅಂತ ಅದು ಕೂಡ ಗ್ಯಾರಂಟಿ ಕೊಡಕ್ಕಾಗಲ್ಲ.
ಹ್ಮ್. ಹೌದು ಸರ್, ಅದು ಹ್ಮ್.
ಇನ್ಯಾವುದೋ ಅಂಶ ಕಡಿಮೆ ಆಗ್ಬಿಡುತ್ತೆ ನಿಮ್ಗೆ. ನಾನ್ ವೆಜ್ ತಿಂದಿಲ್ಲ ಅಂದ್ರೆ ಆ ವಿಟಮಿನ್ ಇಲ್ಲ ಅಂತಾರೆ, ವೆಜ್ ತಿಂದ್ರೆ ಈ ವಿಟಮಿನ್ ಇಲ್ಲ ಅಂತಾರೆ.
ಹ್ಮ್.
ಸೊ ಅದರಿಂದ ಇದೊಂಥರ ಸೃಷ್ಟಿ, ಸೃಷ್ಟಿಯೇ ನಿಜವಾದ ದೇವರು ಅಂದ್ರೆ ಗಾಳಿ, ನೀರು, ಬೆಳಕು, ನಾವೆಲ್ಲ ಹೀಗೆ ಹುಟ್ಟಿದೀವಿ.
ಹ್ಮ್. ನೀರು.
ಅದು ಹಾಗೆ ರೂಪಾಂತರ ಹೊಂದ್ತಾನೆ ಇರುತ್ತೆ.
ಹ್ಮ್.
ನನ್ನ ದೇಹ ಸತ್ತ ಮೇಲೆ ಅದೇನು ಮಣ್ಣಾಗುತ್ತೋ ಇಲ್ಲ ಬೂದಿ ಆಗುತ್ತೋ ಏನಾಗುತ್ತೆ, ಅದು ಇನ್ನೊಂದು ರೂಪ ಪಡೀತಾ ಇರುತ್ತೆ. ಆ ಬೂದಿ ಇನ್ನೆಲ್ಲೋ ಚಲ್ತೆ ಈಗ ನಿರಂತರವಾಗಿ ಈ ಜಗತ್ತು ನಡ್ಕೊಂಡು ಹೋಗ್ತಾ ಇದೆ, ಅದಷ್ಟಕ್ಕದೇ ಹೋಗ್ತಾ ಇದೆ, ಪೊಲ್ಯೂಟ್ ಆಗ್ತಾ ಇದೆ. ಈಗ ನೀರು ಪವಿತ್ರ ಅನ್ನೋರು ಅದಕ್ಕೆಲ್ಲ ಗಲೀಜು ಬಿಟ್ಟು ಆ ನೀರುನು ಪಲ್ಯೂಟ್ ಆಗ್ತಾ ಇದೆ, ಗಾಳಿ ಪಲ್ಯೂಟ್ ಆಗುತ್ತೆ, ಇನ್ನೆಲ್ಲೋ ಒಂದು ಅಷ್ಟು ಶುದ್ಧ ಗಾಳಿ ಇರುತ್ತೆ, ಮತ್ತೆ ಇದು ಹೋರಾಟ, ಇದು ಪ್ರಕೃತಿ, ಮಳೆ ಅದೆಲ್ಲ ನಿರಂತರ ಇದೆಲ್ಲ. ಹಂಗೆ ಮನುಷ್ಯನ ಹುಟ್ಟು ಸಾವು ಎಲ್ಲ ನಡೀತಾ ಇದೆ. ದೇವರು ಅನ್ನುವ ಅಗೋಚರ ಶಕ್ತಿ ಖಂಡಿತ ಅದರಲ್ಲಿ ಇರುವ ಸಾಧ್ಯತೆ ಇಲ್ಲ. ಇಲ್ಲ ಅಂತ ನೇರವಾಗಿ ಹೇಳಿದ್ರೆ ಬೇರೆಯವ್ರ ಕೋಪ ಬರ್ಬೋದು.
ಹ್ಮ್.
ಇರುವ ಸಾಧ್ಯತೆ ಇಲ್ಲ, ಇದ್ರೆ ಖಂಡಿತ ಸ್ವಾಗತ ಮಾಡ್ತೀವಿ. ಆಗ ಕಾಣ್ಲಿ, ಒಂದ್ಸರಿನಾದ್ರೂ ಇಷ್ಟೆಲ್ಲ ಕೇಳಿದ ಮೇಲೆ ನಾನು ಬರ್ಲಿ, ಬಂದ್ ಒಂದ್ಸರಿ ಹೇಳಿ.
ಹ್ಮ್.
ಅವಾಗ ನಮ್ ಪ್ರಶ್ನೆಗಳೇ ಬೇಕಾಗಿಲ್ವಲ್ಲ, ಏನು ಒಂದ್ಸರಿ ಅಥವಾ ಏನ್ ಭಯ ಪಡೋ ಅವಶ್ಯಕತೆ ಏನಿಲ್ವಲ್ಲ, ಒಂದ್ಸರಿ ಕಾಣಿಸ್ಕೊಂಡ್ಲಿ ಅಂತ ಅಲ್ಲಿವರೆಗೂ ನಾವು ದೇವರನ್ನ ಪ್ರಶ್ನೆ ಮಾಡ್ತಾ ಇರ್ತೀವಿ.
ಬೇಕಾಗಿಲ್ಲ. ಒಂದ್ ಹ್ಮ್. ಹ್ಮ್. ಹ್ಮ್.
ಆತ್ಮೀಯರೇ, ನಿಮ್ಮ ಸುತ್ತಮುತ್ತ ವಾಮಾಚಾರ, mata manthra, ದೆವ್ವ ಭೂತಗಳ ಹೆದರಿಕೆಯಿಂದ ಮಾನಸಿಕ ಸಮಸ್ಯೆಗಳಿಂದ ಬಳಲುತ್ತಿರುವವರಿದ್ದರೆ ಕರ್ನಾಟಕ ರಾಜ್ಯ ವೈಜ್ಞಾನಿಕ ಸಂಶೋಧನಾ ಪರಿಷತ್ ಈ ನೋಂದಾಯಿತ ಸಂಸ್ಥೆಗೆ ಸಂಪರ್ಕಿಸುವ ಮೂಲಕ ಸಮಸ್ಯೆ ಮನಸ್ಸನ್ನು ಮನುಷ್ಯನನ್ನು ಸುಡುವ ಮುನ್ನ ಸರಿಪಡಿಸಿಕೊಳ್ಳಿ. ನಿಮ್ಮ ಸ್ನೇಹಿತರು, ಹಿತೈಷಿಗಳು, ಸಂಬಂಧಿಕರು ಕಾಣದ ಕೈಗಳಿಗೆ ಬಲಿಯಾಗುವ ಮುನ್ನ ನಮ್ಮನ್ನು ಸಂಪರ್ಕಿಸಿ.